ಕರೆಂಟ್, ಕಂಪ್ಯೂಟರ್, ಇಂಟರ್ನೆಟ್, ಫೋನ್ ಹೀಗೆ ಮುಂತಾದ ಆವಿಷ್ಕಾರಗಳು ಈ ಜಗತ್ತಿನಲ್ಲಿ ಹಾಗೂ ಮಾನವನ ಜೀವನದಲ್ಲಿ ಯಾರೂ ಊಹಿಸಲೂ ಆಗದ ಬದಲಾವಣೆಯನ್ನು ತಂದಿವೆ. ಅವು ಮಾನವನ ಜೀವನವನ್ನು ಸುಗಮವಾಗಿ ನಡೆಯುವಂತೆ ಮಾಡಿವೆ. ಆದರೆ ಮುಂದಿನ ಆವಿಷ್ಕಾರವು ಇವೆಲ್ಲವನ್ನು ಮೀರಿದ್ದು, ಊಹಿಸಲು ಸಾಧ್ಯವಾಗದೇ ಇರೋದು. ಅದಕ್ಕೆ ಯಾವುದೇ ಮಿತಿಗಳಿಲ್ಲ. ಅದೇ A I, artificial intelligence. ನಮಸ್ಕಾರ ಸ್ನೇಹಿತರೆ, TechSiri Kannada ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ಜಯರಾಮ್. ಇವತ್ತಿನ ವಿಡಿಯೋದಲ್ಲಿ ನಾವು ಎ I ಅಂದರೆ ಏನು ಅನ್ನೋದನ್ನು ಕನ್ನಡದಲ್ಲಿ ಸಿಂಪಲ್ ಆಗಿ ತಿಳಿಯೋಣ. ಇಲ್ಲಿವರೆಗೂ ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇದ್ದರೆ ಈ ವಿಡಿಯೋ ಪೂರ್ತಿ ನೋಡಿ. ಯಾಕಂದರೆ ನಮ್ಮ ಫ್ಯೂಚರ್ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೇ ಆಧಾರವಾಗಿದೆ. ಎ I ಅನ್ನೋದು ಒಂದು ರೀತಿಯ ಕಂಪ್ಯೂಟರ್ ಪ್ರೋಗ್ರಾಮ್. ನಾವು ಹೇಗೆ ಹೊರಗಿನ ಪ್ರಪಂಚವನ್ನು ನೋಡಿ ಕಲಿತೀವೋ ಅದೇ ಥರ ಕಲಿತು ಆಲೋಚಿಸುವ ಕಂಪ್ಯೂಟರ್ ಆಲ್ಗೋರಿಥಮ್. ನಾರ್ಮಲಿ ನಾವೊಂದು ಕಂಪ್ಯೂಟರ್ಗೆ ಪ್ರೋಗ್ರಾಮ್ ಕೊಟ್ಟರೆ ಅದು ಎಕ್ಸಿಕ್ಯೂಟ್ ಮಾಡೋಕ್ಕೆ ಮಾತ್ರ ಗೊತ್ತಿತ್ತು. ಬಟ್ ಎ I ಹಾಗಲ್ಲ. ಒಂದು ಕೆಲಸನ ರಿಪೀಟೆಡ್ ಆಗಿ ಮಾಡುವಾಗ ಆ ಕೆಲಸನ ಇನ್ನೂ ಬೆಟರಾಗಿ ಹೇಗೆ ಮಾಡಬೇಕು ಅನ್ನೋದನ್ನು ಆಲೋಚಿಸುತ್ತೆ. ಅಷ್ಟೇ ಅಲ್ಲ, ಅದರಲ್ಲಿ ಏನಾದರೂ ತಪ್ಪಿದರೆ ತನ್ನಷ್ಟಕ್ಕೆ ತಾನೇ ಸರಿ ಮಾಡಿಕೊಳ್ಳುತ್ತೆ. ಈ ಥರ ತನಗೆ ತಾನೇ ಕಲಿತು ಆಲೋಚಿಸುವಂತಹ ಎ I ಅನ್ನುವಂಥ ಸಿಸ್ಟಮ್ ಡೆವಲಪ್ ಆದರೆ ಫ್ಯೂಚರ್ ಹೇಗೆ ಇರ್ಬೋದು, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನು ಕೆಲಸ ಎಲ್ಲ ಮಾಡ್ಬೋದು, ನಾವೇ ಕ್ರಿಯೇಟ್ ಮಾಡಿರುವಂತಹ ಎ I ನಮ್ಮ ವಿರುದ್ಧ ತಿರುಗಿ ಬಿದ್ದರೆ ಈ ಪ್ರಪಂಚ ಹೇಗೆ ಇರ್ಬೋದು, ಈ ಥರ ಎ I ಬಗ್ಗೆ ಈ ವಿಡಿಯೋಲಿ ಪೂರ್ತಿ ತಿಳ್ಕೊಳ್ಳೋಣ. ನಾವು ನಮ್ಮ ಡೈಲಿ ಲೈಫಲ್ಲಿ ಎ ಐನ ಯೂಸ್ ಮಾಡ್ತಾನೆ ಇರ್ತೀವಿ. ಎಕ್ಸಾಂಪಲ್ ಹೇಳಬೇಕು ಅಂದರೆ ಸಿರಿ ಆಗಿರ್ಬೋದು, ಅಲೆಕ್ಸಾ ಆಗಿರ್ಬೋದು, ಗೂಗಲ್ ಅಸಿಸ್ಟೆಂಟ್ ಆಗಿರ್ಬೋದು. ಹಾಗೆ ನಾವು ಫೋನಲ್ಲಿ ಏನಾದರೂ ಟೈಪ್ ಮಾಡಿದರೆ ನೆಕ್ಸ್ಟ್ ಏನು ಟೈಪ್ ಮಾಡಬೇಕು ಅನ್ನೋ ವರ್ಡ್ನ ಆಟೋಮೆಟಿಕ್ಕಾಗಿ ಸಜೆಸ್ಟ್ ಮಾಡುತ್ತೆ. ಅದು ಕೂಡ ಒಂದು ರೀತಿಯ ಎ ಐ. ಹಾಗೆ ನಮ್ಮ ಫೋನ್ ಇನ್ಬಾಕ್ಸ್ಗೆ ಬರೋ ಮೇಲ್ಸ್ನ ಯಾವುದು ಸ್ಪ್ಯಾಮ್ ಮೇಲ್ಸ್ ಆಗಿರುತ್ತೆ ಅಂತ ಅರ್ಥ ಮಾಡಿಕೊಂಡು ಅವನ್ನು ಸಪ್ರೇಟ್ ಮಾಡೋದು ಕೂಡ ಒಂದು ಎ ಐ. ನಾವು ಯಾವುದಾದ್ರೂ ಟಾಪಿಕ್ ಬಗ್ಗೆ ಆನ್ಲೈನಲ್ಲಿ ಸರ್ಚ್ ಮಾಡಿದರೆ ಸ್ವಲ್ಪ ದಿನಗಳವರೆಗೆ ಅದೇ ಆ್ಯಡ್ಸ್ ಡಿಸ್ಪ್ಲೇ ಆಗ್ತಾನೇ ಇರುತ್ತೆ. ಇದು ಗೂಗಲ್ ರಿಲೇಟೆಡ್ ಆಗಿರುವ ಎ ಐ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ನಮ್ಮ ಇಷ್ಟಗಳನ್ನು, ಇಂಟ್ರೆಸ್ಟ್ಗಳನ್ನು, ಬಿಹೇವಿಯರನ್ನು ಅರ್ಥ ಮಾಡಿಕೊಂಡು ನಮಗೆ ಉಪಯೋಗ ಆಗೋ ಡೇಟಾನ ನಮಗೆ ಕಳಿಸುತ್ತೆ.
ಸರಿ, ಇವಾಗ ಈ ಎ I ಹೇಗೆ ಕೆಲಸ ಮಾಡುತ್ತೆ ನೋಡೋಣ. ನಮ್ಮ ಬ್ರೈನ್ ನಿರ್ಮಾಣ ಆಗಿರೋ ಥರನೇ ಈ ಎ ಐ ಕೂಡ ಕೆಲಸ ಮಾಡುತ್ತೆ. ನಮ್ಮ ಬ್ರೈನಲ್ಲಿ ಒಂದೊಂದು ನ್ಯೂರಾನ್ ಕೂಡ ನೂರಾರು ನರ್ವ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಅದೇ ಥರ ಈ ಎ ಐ ಕೂಡ ನ್ಯೂರಲ್ ನೆಟ್ವರ್ಕ್ಸ್ ಅನ್ನೋ ಸಿಸ್ಟಮಲ್ಲಿ ಪ್ರಪಂಚದಲ್ಲಿ ಇರೋ ಎಲ್ಲ ನೆಟ್ವರ್ಕ್ಸ್ಗೆ ಕನೆಕ್ಟ್ ಆಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಹೇಗೆ ಸುತ್ತಮುತ್ತ ನಡೆಯೋ ಘಟನೆಗಳನ್ನು ನೋಡಿ ಕಲಿತೀವೋ ಹಾಗೆ ಈ ಎ ಐ ಕೂಡ ತನಗೆ ಸಿಕ್ಕಿರೋ ಡೇಟಾಯಿಂದ ಅದು ಮಾಡೋ ಕೆಲಸದಿಂದ ಹೊಸ ವಿಷಯನ ಕಲಿತ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ತನಗೆ ತಾನೇ ಅದರ ಪ್ರೋಗ್ರಾಮ್ನ ಚೇಂಜ್ ಮಾಡಿಕೊಳ್ಳಬಹುದು. ಹೀಗೆ ಮನುಷ್ಯನ ಸಹಾಯ ಇಲ್ಲದೇ ನಿರಂತರವಾಗಿ ತನಗೆ ತಾನೇ ಕಲಿಯೋ ಎ ಐ ನಿಧಾನಕ್ಕೆ ತನ್ನ ಇಂಟೆಲಿಜೆನ್ಸ್ನ ಬಳಸ್ಕೊಂಡು ಮನುಷ್ಯನ ಬುದ್ಧಿಗೆ ಸಮನಾಗಿ ಬೆಳೆದು ನಿಂತಿದೆ. ಈ ಎ I ಇಂದ ಏನು ಬೇಕಾದರೂ ಆಗ್ಬೋದು. ಇಷ್ಟು ಬುದ್ಧಿ ಇರೋ ಎ ಐ ಮನುಷ್ಯನಿಗೆ ಉಪಯೋಗ ಆದರೆ ಜೀವನ ಎಷ್ಟು ಸುಲಭ ಆಗ್ಬೋದು. ಎಕ್ಸಾಂಪಲ್, ಇವಾಗ ಆಗ್ತಿರೋ ಆಕ್ಸಿಡೆಂಟಲ್ಲಿ ನೈಂಟಿ ಪರ್ಸೆಂಟ್ ಮನುಷ್ಯರು ಮಾಡೋ ತಪ್ಪಿಗೆ ಆಗ್ತಿದ್ದಾವೆ. ಆದರೆ ಈ ಎ ಐಯಿಂದ ಸೆಲ್ಫ್ ಡ್ರೈವಿಂಗ್ ವೆಹಿಕಲ್ಸ್ ಬಂದಮೇಲೆ ಅವು ಎದುರಿಗೆ ಬರೋ ವೆಹಿಕಲ್ಸ್ ಜೊತೆ ಇಂಟ್ರ್ಯಾಕ್ಟ್ ಆಗೋದ್ರಿಂದ ಸುತ್ತ ಇರೋ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ರಿಯಾಕ್ಟ್ ಆಗೋದ್ರಿಂದ ಈ ಥರ ಆಕ್ಸಿಡೆಂಟ್ ಆಗೋದನ್ನು ಕಡಿಮೆ ಮಾಡ್ಬೋದು. ಅಷ್ಟೇ ಅಲ್ಲ, ಈ ಎ ಐ ಫ್ಯೂಚರಲ್ಲಿ ಏನು ಜರುಗುತ್ತೆ ಅನ್ನೋದನ್ನು ಕೂಡ ಪ್ರಿಡಿಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎ ಐನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂತ ನೋಡೋದಾದರೆ, first one health care, automobile industry, finance, surveillance, social media, entertainment, education, space exploration, gaming, robotics, agriculture and e commerce. ಈ ಎಲ್ಲ ಫೀಲ್ಡ್ಸಲ್ಲೂ ಇವಾಗ ತುಂಬ ಬಳಕೆ ಆಗ್ತಿದೆ ಎ ಐ ಅನ್ನೋದು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಇಂಟೆಲಿಜೆಂಟ್ ಆಗಲಿ ಅಂತ ನಾವು ಬರೆದಿರೋ ಕೋಡಿಂಗ್ನ ಅದೇ ಚೇಂಜ್ ಮಾಡಿಕೊಂಡು ಇಂಪ್ರೂವ್ ಆಗ್ಬೋದು. ಈ ಎ ಐಗೆ ಪ್ರಪಂಚದಲ್ಲಿ ಇರೋ ಪೂರ್ತಿ ಇನ್ಫಾರ್ಮೇಷನ್ಗೆ ಆ್ಯಕ್ಸಸ್ ಇರುತ್ತೆ. ಅಷ್ಟೇ ಅಲ್ಲ, ಈ ಪೂರ್ತಿ ಇನ್ಫಾರ್ಮೇಷನ್ನ ಸೆಕೆಂಡಲ್ಲಿ ಪ್ರೋಸೆಸ್ ಮಾಡ್ಬೋದು. ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ I Q ಅಂದರೆ ಅದು ಏಯ್ಟಿ ಫೈ ಇದ್ದರೆ ಬಿಲೋ ಅವರೇಜ್ ಅಂತ ಅರ್ಥ, ಒನ್ ಟ್ವೆಂಟಿ ಇದ್ದರೆ ಅವನು ಸ್ಮಾರ್ಟ್ ಅಂತ ಅರ್ಥ. ಪ್ರಪಂಚದ ಮೇಧಾವಿ ಆದ ಐನ್ಸ್ಟೀನ್ ಅವ್ರದ್ದು ನೂರ ಅರವತ್ತಕ್ಕಿಂತ ಜಾಸ್ತಿ. ಅದೇ ಫ್ಯೂಚರಲ್ಲಿ ಬರ್ತಿರೋ ಎ ಐನ I Q ಹನ್ನೆರಡು ಸಾವಿರದ ಒಂಬೈನೂರ ಐವತ್ತೆರಡು ಅಂತ ಅಂದಾಜು ಮಾಡಲಾಗಿದೆ.
ಒಂದು ವೇಳೆ ಅದು ಪೂರ್ತಿ ಸಾಮರ್ಥ್ಯನ ಪಡ್ಕೊಂಡ್ರೆ ಅದು ಈ ಭೂಮಿ ಮೇಲಿರುವಂತಹ ಅತ್ಯಂತ ಪವರ್ಫುಲ್ ವಸ್ತುವಾಗಿರುತ್ತೆ. ಸೊ ಇದು ಫ್ರೆಂಡ್ಸ್, AI ಅಂದರೆ ಏನು ಅಂತ ಒಂದು ಸರಳ ಪರಿಚಯ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, TechSiri Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ.